ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಿಮಗೆ ಎಲ್ಲ ತಳಿಯ ಕೋಳಿಗಳು ಒಂದೇ ಕಡೆ ಸಿಗ್ತಾವ. ಇವರ ಹತ್ರ ಅಸೀಲು ಮತ್ತು ಈರೋಡ ಮತ್ತು ಸೇಲಮು ಇನ್ನೂ ಕೆಲವು ಬೇರೆ ಬೇರೆ ತಳಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ. ಇವರ ಹತ್ರ ನಿಮಗೆ ಮರಿಯಿಂದ ಹಿಡಿದು ಮೊಟ್ಟೆಯಿಂದ ಹಿಡಿದ್ಬಿಟ್ಟು ನಿಮಗೆ ದೊಡ್ಡ ದೊಡ್ಡ ಹುಂಜವರೆಗೂ ಸಿಗ್ತಾವಂತ ಹೇಳಿದ್ದಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಅರ್ಧಂಬರ್ಧ ನೋಡಬೇಡ್ರಿ, ವಿಡಿಯೋನ ಫುಲ್ಲು ನೋಡಿರಿ. ಹಂಗಾದ್ರೆ ನಿಮಗೆ ಗೊತ್ತಾಗುತ್ತೆ ಅಡ್ರೆಸ್ಸು, ರೇಟು ಗೀಟು ಎಲ್ಲನೂ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ನೀವು ಕೋಳಿ ಹುಂಜ ತೊಗೋಬೇಕು, ಮಾರಬೇಕು ಅನ್ನೋರು ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಶಿವಮೊಗ್ಗದಿಂದ ಈ ಕೋಳಿಗಳಾದ್ರೆ ಮಾರಾಟ ಮಾಡಕತ್ತಾರ ಅನ್ನೋರು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಹುಂಜ ಇದಾವ, ಕೋಳಿ ಇದಾವ ಹಾಗೂ ಪಟ್ಟ ಹುಂಜ ಇದಾವ ಇವ್ರ ಕಡೆ, ಹಾಗೂ ಮರಿ ಕೂಡ ಇದಾವ, ಸರಿನಾ? ಇವ್ರ ಹತ್ರ ಒಂದಲ್ಲ ಎರಡಲ್ಲ ಸುಮಾರು ತಳಿಗಳಿದಾವ, ಸರಿನಾ? ಅಸೀಲು, ಈರೋಡ ಮತ್ತು ಸೇಲಮ್ಮು ಇನ್ನೂ ಅನೇಕ ತಳಿಗಳಾದ್ರೆ ಇವರು ಸಾಕಾಣಿಕೆ ಮಾಡಿದ್ದಾರೆ ಅಣ್ಣವರು. ಇವರು ಬಂದುಬಿಟ್ಟು ನೋಡ್ಬೋದು ನೀವು, ಚಿಕ್ಸು ಒಂದು ತಿಂಗಳು ಚಿಕ್ಸ್ ಇದಾವ. ಇವು ಬಂದುಬಿಟ್ಟು ನಿಮಗೆ ಕಡಿಮೆ ರೇ ಬೆಲೆಯಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ ನೋಡಿರಿ. ಈರೋಡ ಮರಿ ಆಗಿರ್ಬೋದು, ಅಸೀಲ್ ಆಗಿರ್ಬೋದು, ಸೇಲಮ್ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಇದಾವೆ, ಸರಿನಾ? ವೀಡಿಯೋ ಫುಲ್ ಅವರು ಹಾಕಿರೋ ಫೋಟೋ ವೀಡಿಯೋಸು ಇನ್ನೂ ತುಂಬ ಲೆಂತ್ ಆಗ್ತದೆ, ನೀವು ಅಷ್ಟು ದೂರ ನೋಡೋದಿಲ್ಲ, ಸ್ವಲ್ಪ ನೋಡೋದು ಕಾಲ್ ಮಾಡೋದು ಮಾಡ್ತೀರಿ. ಹಂಗಾಗ್ಬಿಟ್ಟು ವೀಡಿಯೋನ ಜಾಸ್ತಿ ಹೊತ್ತು ತೋರ್ಸೋಕ್ಕಾಗಲ್ಲ. ನಿಮಗೆ ಇಲ್ಲಿ ನೋಡ್ಬೋದು, ಇವೆಲ್ಲ ಎರಡು ಮರಿಗಳಂತೆ. ಇವು ರೇಟ್ ಬಂದುಬಿಟ್ಟು ಒಂದು ಬಂದುಬಿಟ್ಟು ಫೋರ್ ತೌಸಂಡು, ತ್ರೀ ತೌಸಂಡು ಈ ಥರ ನಿಮಗೆ ಯಾವ ರೀತಿ ತೊಗೊತೀರ ಅನ್ನೋದ್ರ ಮೇಲೆ ಡಿಫ್ರೆಂಟ್ ಇರುತ್ತೆ. ಹಾಗೂ ಪಟ್ಟ ಹುಂಜಗಳೊಂದು ಐದು ತಿಂಗಳು ಆರು ತಿಂಗಳು ಪಟ್ಟ ಹುಂಜ ಬಂದುಬಿಟ್ಟು ನಿಮಗೆ ಹದಿನೈದು ನೂರಿಂದ ಹಿಡಿದು ಎರಡು ಸಾವಿರಗಳು ಬೀಳುತ್ತಂತೆ. ಇನ್ನು ಕೆಲವೊಂದು ಮರಿಗಳಿದ್ದಾವೆ ಇವ್ರ ಕಡೆ, ಕೋಳಿಗಳಿದ್ದಾವೆ, ಯಾಟೆಗಳಿದ್ದಾವೆ. ನಿಮಗೆ ನಿಮ್ಗೆ ಯಾವುದಾದ್ರೂ ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಅವ್ರಿಗೆ ಹಾಕ್ರಿ, ಇಲ್ಲಾಂದರೆ ಅವ್ರಿಗೆ ವಾಟ್ಸಪ್ಪಲ್ಲಿ ಕಾಲ್ ಮಾಡಿಬಿಟ್ಟು ಫೋಟೋ ವೀಡಿಯೋ ಹಾಕ್ತೀನಣ್ಣ, ನನಗೆ ಕಾಲ್ ಕಾಲ್ ಮತ್ತು ಮೆಸೇಜ್ ಮಾಡಿದರೆ ಅವ್ರ ಕಡೆ ಇರೋವೆಲ್ಲ ನನಗೆ ಸುಮಾರು ಹಾಕಿದ್ದಾರೆ, ಸರಿನಾ? ಇನ್ನೂ ಕೆಲವೊಂದು ಹಾಕಿಲ್ಲ ನಾ ವೀಡಿಯೋದಲ್ಲಿ, ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಯಾವ ತಳಿ ಬೇಕಂತ ಹೇಳಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿದರೆ ಅವರು ಆ ತಳಿನ ಫೋಟೋ ಮತ್ತು ವೀಡಿಯೋಸ್ ವೀಡಿಯೋಸ್ ಹಾಕ್ತಾರೆ. ನಿಮಗೇನಾದರೂ ಇಷ್ಟ ಆದರೆ ತೊಗೋಬೋದು. ಸುಮಾರು ಇದ್ದಾವೆ, ಸರಿನಾ? ವೀಡಿಯೋನ ನೀವು ನೋಡ್ಬೋದು, ವೀಡಿಯೋದಲ್ಲಿ ತುಂಬ ಲೆಂತ್ ಅಂತ ಜಾಸ್ತಿ ಮಾಡಿಲ್ಲ. ಇವರ ಹೆಸರು ಬಂದುಬಿಟ್ಟು ಸುರೇಶ್ ಅಂತ, ಸರಿನಾ? ಇವರು ಶಿವಮೊಗ್ಗದ ಶಿವಮೊಗ್ಗ ಅಂತೆ, ಶಿವಮೊಗ್ಗ ಹತ್ತಿರ ಒಂದು ಲಕ್ಕೊಳ್ಳಿ ಊರಂತೆ ಶಿವಮೊಗ್ಗದ ಹತ್ತಿರ. ನಿಮಗೇನಾದರೂ ತೊಗೋಬೇಕನ್ನೋರು ದಯವಿಟ್ಟು ನೀವೇ ಹೋಗಿ ನೋಡಿ ತೊಗೊಂಬರ್ರಿ, ಯಾಕಂದರೆ ತುಂಬ ಜನ ಮೋಸ ಮಾಡ್ತಿದ್ದಾರೆ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗ್ಬಿಟ್ಟು ಯಾವುದೇ ಕೋಳಿ ಹುಂಜ ತೊಗೋಬೇಕು, ಮೊಟ್ಟೆ ತೊಗೋಬೇಕು ಅನ್ನೋರು ದಯವಿಟ್ಟು ನೀವೇ ಅವ್ರ ಹತ್ರ ಹೋಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ತೊಗೊ ತೊಗೊಂಬರ್ರಿ.
ಇದೆ ಇಷ್ಟೇ ಹೇಳೋದು. ಇವರ ಇವೇನು ಇಷ್ಟೆಲ್ಲ ವೀಡಿಯೋ ನೋಡಿದಿರಲ್ವ, ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಸುರೇಶ್ ಅಂತ. ಡೆಲಿವರಿ ಬಗ್ಗೆ ಅಣ್ಣವ್ರು ಏನು ಹೇಳಿಲ್ಲ. ಅಣ್ಣವ್ರಿಗೆ ಕಾಲ್ ಮಾಡಿದ್ರೆ ಇನ್ನೂ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತಾರಂತೆ.